ತಾಯಿ ಮಾರಿಕಾಂಬೆಯ ದರ್ಶನಕ್ಕೆ ಬೆಳಗ್ಗೆಯಿಂದಲೂ ಜನರು ಸರತಿ ಸಾಲಿನಲ್ಲಿ ಬಂದು ದೇವಿಯ ದರ್ಶನವನ್ನ ಪಡಿತಾ ಇದ್ದಾರೆ. ಬನ್ನಿ, ದೇವಿಯ ದರ್ಶನವನ್ನ ಪಡೆದಂತಹ ಜನರು ಏನ್ ಹೇಳ್ತಾರೆ ಅಂತ ಹೇಳಿ ನೋಡೋಣ. ಸರ್, ದೇವಿಯ ದರ್ಶನವನ್ನ ಪಡ್ಕೊಂಡು ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕರ ದೇವಿ ದರ್ಶನ?
ಇಲ್ಲ, ಶ್ರೀ ಮಾರಿಕಾಂಬ ದೇವಿಯ ಕೋಟೆ ಮಾರಿಕಾಂಬ ದೇವಿಯ ಜಾತ್ರೆಯು ತುಂಬ ಅದ್ಧೂರಿಯಾಗಿ ನಡೀತಾ ಇದೆ. ಸೊ ಒಂದು ವಾರದಿಂದನೂ ಸತತವಾಗಿ ಜಾತ್ರಾ ಮಂಡಳಿಯವರು ಕೂಡ, ಕೋಟೆ ಮಾರಿಕಾಂಬ ಜಾತ್ರೆ ಸಮಿತಿಯವರು ಎಲ್ಲರೂ ಕೂಡ ತುಂಬ ಶ್ರಮವಹಿಸಿ ಈ ಸರಿ ಪ್ರತಿ ವರ್ಷ ಎರಡು ವರ್ಷಕ್ಕೊಮ್ಮೆ ನಡೀತಕ್ಕಂಥ ಜಾತ್ರೆಗೂ ಈ ವರ್ಷ ನಡೀತಕ್ಕಂಥ ಜಾತ್ರೆಗೂ ತುಂಬ ಅಜಗಜಾಂತರ ವ್ಯತ್ಯಾಸವನ್ನು ನಾವು ಕಾಣ್ಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಈ ಸರಿ ನೋಡಿ ಪ್ರತಿಯೊಂದು ವ್ಯವಸ್ಥೆನೂ ಕೂಡ ತಯಾರಿಯನ್ನು ಮಾಡ್ಕೊಂಡು ಪ್ರತಿಯೊಂದು ಕೂಡ ಡೆಕೋರೇಷನಿಂದ ಹಿಡಿದು ಈಗ ಬಿಸಿಲು ಕೂಡ ತುಂಬ ಭಾಳ ಬಿಸಿಲಿದೆ, ಬಂದಿರತಕ್ಕಂಥ ಭಕ್ತಾದಿಗಳಿಗೆ ನೆರಳಿನ ವ್ಯವಸ್ಥೆ, ಆಗ ಲೈನು ಕೂಡ ತುಂಬ ಈ ಸರಿ ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಯಾರು ಬೇಕು ಎಲ್ಲಿ ಬೇಕಲ್ಲಿ ನುಗ್ತಾ ಇಲ್ಲ. ವಿಶೇಷವಾಗಿ ಮತ್ತು ಇನ್ನೂರು ರೂಪಾಯಿ ದರ್ಶನವನ್ನು ಕೂಡ ಮಾಡಿದ್ದಾರೆ. ಮತ್ತು ಅಲ್ಲಿಂದನೂ ಕೂಡ ಅಷ್ಟು ಸರಾಗವಾಗಿ ಲೈನ್ ಹೋಗ್ತಾ ಇರೋದ್ರಿಂದ ಯಾರಿಗೂ ಕೂಡ ಈ ಸರಿ ತುಂಬ ಜಾತ್ರೆ ಭಾಳ ಇಕ್ಕಟ್ಟು, ಯಾಕಪ್ಪ ನಾವು ಇಂಥ ರಶಲ್ಲಿ ಹೋಗ್ಬೇಕು ಅನ್ನೋದಿಲ್ಲ. ಆದರೂ ತಾಯಿಯ ಮಹತ್ವ ತುಂಬ ದೊಡ್ಡದಿರ್ತಕ್ಕಂಥದ್ದು. ಎರಡು ವರ್ಷಕ್ಕೊಮ್ಮೆ ನಡೀತಕ್ಕಂಥ ಅದ್ದೂರಿ ಜಾತ್ರೆ, ರಾತ್ರೆಲ್ಲ ತುಂಬ ನೋಡ್ತಕ್ಕಂಥ ಜನಗಳು ರಾತ್ರೆಲ್ಲ ಸೆಲ್ಫಿ ತಗೊಂಡ್ರು. ಸಿಂಹ ಹುಲಿದು ಮತ್ತು ಇದರದ್ದು ದೇವಿದು ತುಂಬ ನಲವತ್ತೈದು ಅಡಿ ಎತ್ತರದ ಮೇಲ್ಗಡೆ ತುಂಬ ಸ್ಟ್ಯಾಚ್ಯೂ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ರಾತ್ರಿ ಎಲ್ಲ ಲೈಟಿನ ವಿಜೃಂಭಣೆ ಇದೆ. ಸೊ ಮಾರಿಕಾಂಬ ದೇವಿಯ ಗುಡಿಯಲ್ಲಂತೂ ತುಂಬ ವಿಶೇಷವಾಗಿ ತುಂಬ ಅಲಂಕಾರವನ್ನು ವಿಶೇಷವಾಗಿ ಬೆಂಗಳೂರು ತಕ್ಕಂಥ ಬಂದಿರತಕ್ಕಂಥ ಅಲಂಕಾರವನ್ನು ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ. ಬಂದಿರತಕ್ಕಂಥ ಭಕ್ತಾದಿಗಳು, ಸುತ್ತಮುತ್ತಲು ಇರ್ತಕ್ಕಂಥ ಹಳ್ಳಿ ರೈತರು, ಎಲ್ಲ ವರ್ಗದ ಜನಗಳನ್ನು ಕೂಡ ದೇವಿಯ ಅಮ್ಮನ ದರ್ಶನ ಮಾಡ್ಕೊಂಡು ಪುನೀತರಾಗಿ ಆದಷ್ಟು ಈ ದೇವಿಯ ಜಾತ್ರೆಯ ನಂತರ ಒಳ್ಳೆ ಮಳೆ ಬಂದು ನಮಗೆ ಬರಗಾಲವನ್ನು ನೀಗಲಿ ಅಂತ ಆ ದೇವಿ ಜಾತ್ರೆಯಲ್ಲಿ ಆ ತಾಯಿ ಹತ್ರ ಮಾರಿಕಾಂಬನ ಹತ್ರ ನಾವು ಬೇಡ್ಕೊಳ್ತಾ ಇದ್ದೀವಿ. ನಾವು ಮತ್ತು ನಮ್ಮ ದಂಪತಿಯೊಂದಿಗೆ ಬಂದ್ವಿ. ತುಂಬ ಭಾಳಷ್ಟು ತುಂಬ ವಿಜೃಂಭಣೆಯಾಗಿ ನಡೀತಾ ಇದೆ ಜಾತ್ರೆ. ಇದು ಐದು ದಿನಗಳ ಕಾಲ ಇರುತ್ತೆ. ಕುಸ್ತಿ ಗಿಸ್ತಿ ಎಲ್ಲದೂ ಇರುತ್ತೆ. ಎಲ್ಲದೂ ಕೂಡ ಬಂದಿರತಕ್ಕಂಥ ಭಕ್ತಾದಿಗಳು ಎಲ್ಲರೂ ಸಂಜೆ ಹೊತ್ತು ಅನುಭವಿಸಿ ಆನಂದಿಸಿ ಇಂಥ ಮತ್ತೆ ಜಾತ್ರೆ ಇನ್ನೆರಡು ವರ್ಷದ ನಂತರ ಬರ್ತಕ್ಕಂಥದ್ದು ಈ ಸರಿ ವಿಶೇಷವಾಗಿ ಮಾಡಿದ್ದಾರೆ. ನಿಮಗೂ ಕೂಡ ನಿಮ್ಮ ಚಾನಲ್ಗೂ ಕೂಡ ನಮ್ಮ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕೇಳಿದ್ರಲ್ಲ, ಹಾಗೆ ಮತ್ತೊಂದಿಷ್ಟು ಜನ ಸರತಿ ಸಾಲಲ್ಲಿರೋರ್ನ ಮಾತಾಡಿಸ್ತಾ ಹೋಗೋಣ. ಅಮ್ಮ, ಎಷ್ಟೊತ್ತಿಗೆ ಬಂದು ನಿಂತಿದ್ರಿ, ಹೇಗೆ ಅನಿಸ್ತಾ ಇದೆ ದೇವಿಯ ದರ್ಶನಕ್ಕೆ ನಿಂತಿರೋದು?
ನಾವು ಬೆಳಗ್ಗೆ ಐದು ಗಂಟೆಗೆ ಬಂದಿದ್ದೀವಿ, ಇನ್ನೂ ಹೋಗ್ತಾ ಇದ್ದೀವಿ. ತುಂಬ ರಶ್ ಇದೆ.
ಓಕೆ, ಅಲ್ಲಿ ಮಧ್ಯ ಮಧ್ಯ ಪಾನಕ ಮಜ್ಜಿಗೆ ಸುಸ್ತು ಅನಿಸ್ತಾ ಇದೆಯಾ ಹೇಗೆ?
ಹಾಂ, ಪಾನಕ ಮಜ್ಜಿಗೆ ಎಲ್ಲ ಸಹ ಕುಡಿ. ಇಲ್ಲ, ದೇವಿ ದರ್ಶನ ಅಂದರೆ ಸುಸ್ತಾಗಲ್ಲ. ಎಷ್ಟೇ ಸುಸ್ತಿರಲಿ ಸುಸ್ತು ಹೋಗ್ಬಿಡತ್ತೆ.
ಬನ್ನಿ, ಇಲ್ಲೊಬ್ರು ಮಾತಾಡ್ತಾರೆ. ಅಮ್ಮ, ಹೇಗೆ ಅನಿಸ್ತಾ ಇದೆ ದೇವಿಯ ದರ್ಶನಕ್ಕೆ ನಿಂತಿದ್ದೀರಾ?
ತುಂಬ ಖುಷಿ ಆಗ್ತಾ ಇದೆ. ನೋಡೋದೇ ಒಂದು ಸಂಭ್ರಮ, ಖುಷಿ. ನಮ್ಮೂರಲ್ಲಿ ಇದು ಎರಡು ವರ್ಷಕ್ಕೊಂದ್ಸರಿ ಆಗೋದು, ತುಂಬ ಖುಷಿ ಅನಿಸುತ್ತೆ. ನೋಡಬೇಕಂತ ತುಂಬ ಕಾತರದಿಂದ ಲೈನಲ್ಲಿ ಬೆಳಗ್ಗೆಯಿಂದ ನಿಂತ್ಕೊಂಡು ಬರ್ತಾ ಇದ್ದೀವಿ. ತುಂಬ ಖುಷಿ ಆಯಿತು.
ಹೇಳಕ್ಕೆ ರಶ್ ಭಾಳ ಆಗೈತೆ, ರಶ್ ಭಾಳ ಆಗೈತೆ, ವ್ಯವಸ್ಥೆ ಸರಿ ಮಾಡಿಲ್ಲ, ಕರೆಕ್ಟಾಗಿ ಲೈನ್ ಬಿಡ್ತಿಲ್ಲ. ಅಲ್ಲ ಸರ್, ವ್ಯವಸ್ಥೆ ಅಲ್ಲಿಂದ ಒಂದು ಲೈನ್ ಮಾಡಿ ಇಲ್ಲಿಂದ ಎರಡು ಲೈನ್ ಬಿಡ್ತಿದ್ದಾರೆ.
ಸೊ ಇಂಥ ಸ ನೈಲ್ ಲೈನು ಯಾವತ್ತೂ ನೋಡಿಲ್ಲ. ನ ಭೂತೋ ನ ಭವಿಷ್ಯತಿ. ಭಾರಿ ಜನಸಂದಣಿ ಇದೆ. ಇದನ್ನು ಹೇಗೆ ಮ್ಯಾನೇಜ್ ಮಾಡ್ತಾರೆ ಅನ್ನೋದು ನನಗೆ ಆಶ್ಚರ್ಯ ಆಗ್ತಿದೆ. ಧನ್ಯವಾದಗಳು.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಆದರೆ ಈ ಹೋದ ವರ್ಷಕ್ಕಿಂತ ಈ ವರ್ಷ ಭಾಳ ನಿಂತ್ಕೊಂಡು ಬಂದಿದ್ದು ಭಾಳ ಇದಾಯ್ತು ನೋಡಿದೆ. Okay, thank you.
ಲೈವಾ ಹೇಳು ಹೇಳು ಅಮೋಘ. Super super.
ಹೇಳ ಹೇಳ, ಚೆನ್ನಾಗ್ ಅನ್ನಿಸ್ತಿದೆ.
ಐದು ಐದು ಗಂಟೆ
ಆರು ಗಂಟೆ ಐದು ಗಂಟೆಗೆ ಬಂದಿದ್ವಿ. ಹೇಳ್ರಿ.
ಸೂಪರ್ ಆಗಿದೆ ಈ ಸಲ ಮಾತ್ರ ಜಾತ್ರೆ ನೋಡೋಕೆ ಒಂದು ಖುಷಿ ಆಗ್ತಿದೆ, ಅಷ್ಟು ಚೆನ್ನಾಗಿದೆ, ತುಂಬ ಗ್ರ್ಯಾಂಡಾಗಿದೆ.
ಬನ್ನಿ, ಇನ್ನಷ್ಟು ಜನನ ಮಾತಾಡ್ಸೋಣ. ಬೆಳಗ್ಗೆಯಿಂದಲೇ ಸರ್ತಿ ಸಾಲಲ್ಲಿ ನಿಂತು ಜನರು ಆಗಮಿಸ್ತಾ ಇದ್ದಾರೆ. ಅಲ್ಲಲ್ಲೇ ಮಧ್ಯ ಮಧ್ಯದಲ್ಲಿ ಪಾನಕದ ವ್ಯವಸ್ಥೆ, ಮಜ್ಜಿಗೆಯ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿದೆ. ಬನ್ನಿ, ಇಲ್ಲೊಂದಿಷ್ಟು ಜನ ಒಂದು ಮಕ್ಕಳನ್ನ, ವಯೋವೃದ್ಧರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಎಲ್ಲರನ್ನ ಎಲ್ಲರೂ ಕೂಡ ದೇವಿಯ ದರ್ಶನಕ್ಕೆ ಬರ್ತಾ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಅಮ್ಮ, ಎಷ್ಟೊತ್ತಿಗೆ ನಿಂತಿದ್ರಿ ಕ್ಯೂ ಅಲ್ಲಿ?
ಆರು ಗಂಟೆಗೆ ಬಂದಿದ್ದು ಬೆಳಗ್ಗೆ.
ಓಕೆ, ಮಗುನ ಕರ್ಕೊಂಡು ಬಂದಿದ್ದೀರಾ?
ಮಗುನ ಕರ್ಕೊಂಡು ಆರು ಗಂಟೆಗೆ ಬಂದಿದ್ವಿ ಬೆಳಗ್ಗೆ.
ಓಕೆ, ಊಟ ಇಲ್ಲಿ ಪಾನಕ ಮಜ್ಜಿಗೆ ಎಲ್ಲ ತಗೊಂಡ್ರ?
ಕೊಟ್ಟು ಕೊಟ್ಟರು, ಆದರೆ ಒಂದು ವ್ಯವಸ್ಥೆ ಸರಿಯಿಲ್ಲ. ಮಕ್ಕಳು ಕರ್ಕೊಂಬಂದವರು, ವಯಸ್ಸಾದವ್ರಿಗೆ ಮಾತ್ರ ಬಿಡ್ತಾ ಇಲ್ಲ. ಅವರು ಕ್ಯೂ ಅಲ್ಲೇ ನಿಂತಿದ್ದಾರೆ.
ಅಮ್ಮ, ನಿಮಗೆ ಹೇಗೆ ಅನಿಸ್ತಾ ಇದೆ ದೇವಿ ದರ್ಶನಕ್ಕೆ ಬಂದಿರೋದು?
ಮೇಡಮ್, ಎರಡು ವರ್ಷಕ್ಕೊಂದ್ಸರಿ ಆಗುತ್ತೆ. ನಾನು ನಿಂತು ಬಂದರೂ ತೊಂದರೆ ಇಲ್ಲ, ಒಳ್ಳೆಯದಾಗುತ್ತೆ ಅಂತ ಅಂದ್ಕೊತೀವಿ.
ದೇವಿ ಮಹಾತ್ಮೆ.
ಹೌದು.
ಓಕೆ, ಅಮ್ಮ ನಿಮಗೆ ಹೇಗೆ ಅನಿಸ್ತಾ ಇದೆ? ಸೊ ಕೇಳಿದ್ರಲ್ಲ, ಈ ರೀತಿ ಬಂದಂತಹ ಭಕ್ತಾದಿಗಳು ದೇವಿಯ ದರ್ಶನಕ್ಕೆ ಕೆಲವೊಬ್ರು ನಿರಾಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಮಕ್ಕಳನ್ನ ಹಾಗೆ ವಯಸ್ಸಾದವರು ಬಂದಿರುವಂತಹ ಕಾರಣಕ್ಕೆ. ಅದರ ಜೊತೆಗೆ ಇನ್ನೊಂದಿಷ್ಟು ಜನ ನಾವು ಕ್ಯೂ ಅಲ್ಲಿ ಬಂದರೂ ಪರವಾಗಿಲ್ಲ, ದೇವಿಯ ದರ್ಶನ ಬೇಕಾಗಿದೆ, ದೇವಿಯ ಒಂದು ಪವಾಡ ಆಗಿರಬಹುದು, ದೇವಿಯ ಒಂದು ಆಶೀರ್ವಾದ ನಮಗೆ ಬೇಕು ಅಂತ ಹೇಳಿ ಆಶಿಸ್ತಾ ಇದ್ದಾರೆ. ಇದಿಷ್ಟು ಇಂದಿನ special Kannada medium twenty four into seven. Camera person Kotresh ಜೊತೆ ನಂದಿನಿ ಸಾಗರ.